ನಾವು ಲೈವ್ ಕಾರ್ಯಕ್ರಮವನ್ನು ನಡೆಸಿಲ್ಲ. ಇವತ್ತು ಲೈವ್ ಕಾರ್ಯಕ್ರಮವನ್ನು ತುಂಬ ಇಂಪಾರ್ಟೆಂಟ್ ವಿಚಾರ ಇರೋದ್ರಿಂದ ನಡೆಸ್ತಾ ಇದ್ದೀವಿ ಸ್ನೇಹಿತರೆ. ಒಂದು ನಿಮಿಷ ಹಾಗೆ ಹೋಲ್ಡಲ್ಲಿರಿ ದಯವಿಟ್ಟು. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಕಷ್ಟು ಬಾರಿ ನಾನು ಹೇಳೋದೇನಪ್ಪ ಅಂದರೆ, ನಮ್ಮ ಚಾನಲಲ್ಲಿ ಸುಮಾರು ವಿಶೇಷ ಚೇತನರಿಗೆ ಸಂಬಂಧಪಟ್ಟ ಅನೇಕ ಸುದ್ದಿಗಳನ್ನು, ಮಾಹಿತಿಗಳನ್ನು ನಾವು ತರ್ತಾ ಇರ್ತೀವಿ. ತುಂಬ ಜನ ಚಾನಲನ್ನು ನೋಡ್ತೀರಾ, ಹಾಗೆ ಕೈ ಬಿಟ್ಬಿಡ್ತೀರಾ. ಆದರೆ ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು, ಹಾಗೂ ಲೈಕ್ ಬಟನನ್ನು ಪ್ರೆಸ್ ಮಾಡಿಬಿಟ್ಟು ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಈಗ ಒಂದು ಹೊಸ ಆಪ್ಷನನ್ನು ಬಿಟ್ಟಿದ್ದಾರೆ, ಲೈ ಹೈಪ್ ಬಟನ್ ಅಂತ ಹೇಳ್ಬಿಟ್ಟು ಡಿಸ್ಕ್ರಿಪ್ಷನಲ್ಲಿ, ಅದನ್ನು ಕೂಡ ತಾವು ಪ್ರೆಸ್ ಮಾಡಿ ನಮಗೆ ಪ್ರೋತ್ಸಾಹವನ್ನು ನೀಡಬೇಕು ಅಂತ ಹೇಳ್ಬಿಟ್ಟು ಕೋರ್ತಾ ಇದ್ದೀನಿ. ಸಾಕಷ್ಟು ದಿನಗಳಿಂದ ಆರೋಗ್ಯ ಸಮಸ್ಯೆ ಇರೋದರಿಂದ ನಾನು ಲೈವ್ ಕಾರ್ಯಕ್ರಮವನ್ನು ನೋಡಲು ಮಾಡಲು ಸಾಧ್ಯ ಆಗ್ತಾ ಇರಲಿಲ್ಲ. ಆರೋಗ್ಯ ಸುಧಾರಣೆ ತುಂಬ ಸಮಸ್ಯೆ ಆಗಿತ್ತು. ಹಾಗಾಗಿ ಇವತ್ತಿನ ಒಂದು ವಿಚಾರ ತಮಗೆಲ್ಲ ಗೊತ್ತಿರೋ ಹಾಗೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಮ್ಮ ವಿಶೇಷ ಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಲ್ಲಿ ಸಾಕಷ್ಟು ಅರ್ಜಿಗಳನ್ನು ಈಗಾಗಲೇ ರಾಜ್ಯ ಸರ್ಕಾರದಿಂದ ಮತ್ತು ನಿರ್ದೇಶನಾಲಯದಿಂದ ಕರೆದಿದ್ದಾರೆ ಸ್ನೇಹಿತರೆ. ಆದರೆ ಈ ಬಾರಿ ನಮ್ಮ ಗ್ರಾಮೀಣ ಹಾಗೂ ನಗರ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು ಸಾಕಷ್ಟು ಶ್ರಮವಹಿಸಿ ಅರ್ಜಿಗಳನ್ನು ಸಲ್ಲಿಸೋಕ್ಕೆ ಭಾಳಷ್ಟು ಮಂದಿಗೆ ಅವರು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಆದರೆ ಯಾಕೋ ಇತ್ತೀಚಿನ ದಿನಗಳಲ್ಲಿ ನಮ್ಮ ವಿಶೇಷ ಚೇತನ ಬಂಧುಗಳು ಅರ್ಜಿಗಳನ್ನು ಕರೆದ್ರೂ ಕೂಡ ಇದುವರೆಗೂ ಸಹ ಸ್ವಲ್ಪ ಚೇತರಿಕೆ ಕಂಡಿಲ್ಲ. ಅದು ತುಂಬ ಅತ್ಯಲ್ಪ ಪ್ರಮಾಣದಲ್ಲಿ ಅರ್ಜಿಗಳನ್ನು ಹಾಕ್ತಾಯಿದ್ದಾರೆ. ಹಾಗಾಗಿ ನೇರ ಪ್ರಸಾರದಲ್ಲಿ ತಮಗೆ ತಿಳಿಸೋಕ್ಕೆ ನಾನು ಬಂದೆ. ಯಾಕಂದರೆ ರಾಜ್ಯ ಸರ್ಕಾರ ನಮ್ಮ ಇಲಾಖೆಗೆ ಸಾಕಷ್ಟು ಅನುದಾನವನ್ನು ಕೊಡ್ತದೆ. ಅದನ್ನು ನಾವು ಅದೇ ರೀತಿ ಚಾಚು ತಪ್ಪದೆ ಪ್ರತಿಯೊಬ್ಬ ಫಲಾನುಭವಿಗೂ ತಲುಪೋ ನಿಟ್ಟಿನಲ್ಲಿ ನಮ್ಮ ಇಲಾಖೆ ಶ್ರಮವಹಿಸಿ ಕೆಲಸ ಮಾಡ್ತಾಯಿದೆ. ಅದರಲ್ಲಿ ಪ್ರಮುಖ ಪಾತ್ರ ಪಿಲ್ಲರ್ಗಳಾಗಿ ನಮ್ಮ V R W, U R W, M R ಡಬ್ಲ್ಯೂಗಳು ಹಾಗೂ ನಮ್ಮ ಡಿ ಡಿ ಡಬ್ಲ್ಯೂಗಳು ಶ್ರಮವಹಿಸಿ ಕೆಲಸ ಮಾಡ್ತಾ ಇರ್ತಾರೆ. ಯಾಕೋ ಇತ್ತೀಚಿನ ದಿನಗಳಲ್ಲಿ ಅರ್ಜಿಗಳು ಹಾಕೋದು ತುಂಬ ಲೋ ಆಗ್ತಾಯಿದೆ, ಭಾಳ ಕಡಿಮೆ ಆಗ್ತಾಯಿದೆ. ಹಾಗಾಗಿ ದಯವಿಟ್ಟು ನಾನು ಮನವಿ ಮಾಡ್ಕೊಳೋದೇನಪ್ಪ ಅಂದರೆ, ಸುಮಾರು ಹದಿನೈದು ಆನ್ಲೈನ್ ಆಧಾರಿತ ಯೋಜನೆಗಳಿಗೆ ಅರ್ಜಿಗಳನ್ನು ಈಗಾಗಲೇ ಕರೆದು ಸುಮಾರು ಒಂದೂವರೆ ತಿಂಗಳಾಯಿತು. ಮತ್ತೆ ದಿನಾಂಕವನ್ನು ಕೂಡ ವಿಸ್ತರಣೆಯನ್ನು ಮಾಡಿದ್ದಾರೆ. ದಯವಿಟ್ಟು ತಾವುಗಳು ಏನು ಅರ್ಹ ವಿಶೇಷ ಚೇತನರಿದ್ದೀರಾ ಅವರು ಅರ್ಜಿಗಳನ್ನು ಹಾಕುವ ಮೂಲಕ ಸೌಲಭ್ಯವನ್ನು ಪಡ್ಕೋಬೇಕು ಅಂತ ಹೇಳ್ಬಿಟ್ಟು ಕೋರ್ತಾ ಇದ್ದೀನಿ ಸ್ನೇಹಿತರೆ. ಅದೇ ರೀತಿ ಕೆಲವು ಯೋಜನೆಗಳು ಏನು ರಾಜ್ಯ ಸರ್ಕಾರದಿಂದ ಲಾಂಚ್ ಆಗಿದೆ, ಅದರಲ್ಲಿ ಸ್ವಲ್ಪ ಹಿನ್ನಡೆ ಆಗೋಕ್ಕೆ ಕೆಲವು ಕಾರಣಗಳು ಉಂಟು. ಅದರಲ್ಲಿ ಪ್ರಮುಖವಾಗಿ ಯಂತ್ರಚಾಲಿತ ದ್ವಿಚಕ್ರ ವಾಹನ ಆಗಿರ್ಬೋದು. ಅದು ತಾಲೂಕಿಗೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಯಂತ್ರಚಾಲಿತ ವಾಹನಗಳು ಬರಬೇಕು. ಆದರೆ ಇತ್ತೀಚಿನ ದಿನಗಳಲ್ಲಿ ಅದು ಕೂಡ ಕಡಿಮೆ ಆಗ್ತಾಯಿದೆ. ಹಾಗಾಗಿ ಜನಗಳು ಎಲ್ಲೋ ಒಂದು ಕಡೆ ಯಾಕಪ್ಪ ಪ್ರತಿ ವರ್ಷ ನಾವು ಹಾಕಬೇಕು, ನಮಗೆ ಬರೋಲ್ಲ ಅಂತಕ್ಕಂಥ ಒಂದು ನಿರಾಸಕ್ತಿಯಲ್ಲಿ ಇದ್ದಾರೆ. ಅದಕ್ಕೆ ಕಾರಣವೂ ಇದೆ, ಸಾಕಷ್ಟು ಬಜೆಟ್ಟು ಬಿಡುಗಡೆ ಆಗ್ತಾಯಿಲ್ಲ ಇತ್ತೀಚಿನ ದಿನಗಳಲ್ಲಿ. ಅದು ಕೂಡ ಒಂದು ಕಾರಣ ಅರ್ಜಿ ಕಡಿಮೆ ಹಾಕಲಿಕ್ಕೆ. ಆದರೂ ಕೂಡ ಮರಳಿ ಪ್ರಯತ್ನ ಮಾಡುವ ಅನ್ನೋ ಹಾಗೆ ತಾವುಗಳು ದಯವಿಟ್ಟು ಯಂತ್ರಚಾಲಿತ ವಾಹನ ಆಗಿರ್ಬೋದು, ಬ್ಯಾಟ್ರಿ ಚಾಲಿತ ವೀಲ್ಚೇರ್ ಆಗಿರ್ಬೋದು, ಆಧಾರ್ ಯೋಜನೆ ಆಗಿರ್ಬೋದು. ಆಧಾರ್ ಯೋಜನೆದು ಹೇಳಬೇಕಂದ್ರೆ ನಾವು ಪ್ರತಿ ವರ್ಷ ಒಂದು ಮಾತು ನಮ್ಮ ವಿಶೇಷ ಚೇತನರ ಏನು ದಿನಾಚರಣೆಯನ್ನು ಮಾಡ್ತೀವಿ ಅಥವಾ ಬಜೆಟನ್ನು ರಾಜ್ಯ ಸರ್ಕಾರ ನಡೆಸುತ್ತೆ. ಆ ಸಂದರ್ಭದಲ್ಲಿ ಪ್ರತಿ ವರ್ಷ ಒಂದು ಮಾತನ್ನು, ಒಂದು ಕಿವಿ ಮಾತನ್ನು ಇಲಾಖೆಗೆ ಮತ್ತು ರಾಜ್ಯ ಸರ್ಕಾರಕ್ಕೆ ನಾವು ಹೇಳ್ತಾ ಇರ್ತೀವಿ. ನೀವು ಒಂದು ಅಥವಾ ಎರಡು ಅಥವಾ ಮೂರು ಲೋನನ್ನು ಫಲಾನುಭವಿಗಳಿಗೆ ಆಯ್ಕೆಯನ್ನು ಮಾಡೋದನ್ನು ಕೈಬಿಟ್ಟು ಪ್ರತಿ ತಾಲೂಕಿಗೆ ಕನಿಷ್ಠ ಒಂದು ವರ್ಷದಲ್ಲಿ ಹತ್ತು ಮಂದಿಗೆ ನೀವು ಪುನರ್ವಸತಿ ಕಲ್ಪಿಸಿದಂಗಾಗುತ್ತೆ. ಆಧಾರ್ ಯೋಜನೆಯನ್ನು ಇನ್ಕ್ರೀಸ್ ಮಾಡಿ, ಆಧಾರ್ ಯೋಜನೆಯನ್ನು ಕೊಡಿ ಅಂತೇಳ್ಬಿಟ್ಟು ಹೇಳ್ತಾ ಹೋಗ್ತೀವಿ. ಆದರೆ ಬೇರೆಲ್ಲ ಸ್ಕೀಮ್ಗಳಿಗೆ ಹಣವನ್ನು ಹಾಕ್ತಾರೆ, ಅದರಲ್ಲಿ ಅರ್ಜಿನೂ ಹಾಕೋದಿಲ್ಲ ಜನ. ಆದರೆ ಆಧಾರ್ ಯೋಜನೆ ಒಂದು ಪ್ರಮುಖವಾಗಿರ್ತಕ್ಕಂಥ ಯೋಜನೆ. ಅದು ಕೇಕ್ ಏಕ ಏಕೈಕ ಒಂದು ಲೋನು ಯೋಜನೆ ಇದಾಗಿದೆ, ಸಾಲದ ಯೋಜನೆಯಾಗಿದೆ. ಅದನ್ನು ಸರ್ಕಾರ ಯಾಕೋ ಗಮನ ಹರಿಸ್ತಾ ಇಲ್ಲ. ಈ ಬಾರಿ ಆದರೂ ಕೂಡ ಆಧಾರ್ ಯೋಜನೆಗೆ ಸಾಕಷ್ಟು ಮಂದಿ ಅರ್ಜಿಯನ್ನು ಹಾಕ್ತಾ ಇದ್ದಾರೆ. ಪ್ರತಿ ತಾಲೂಕಿಗೆ ನಮ್ಮ ಏನು ಮಾನ್ಯ ಶಾಸಕರುಗಳಿದ್ದೀರಾ, ತಾವುಗಳು ದಯಮಾಡಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿ ಪ್ರತಿ ತಾಲೂಕಿಗೆ ಕನಿಷ್ಠ ಒಂದು ವರ್ಷಕ್ಕೆ ಹತ್ತು ಜನರಿಗೆ ಆಧಾರ್ ಯೋಜನೆ ಸ್ಯಾಂಕ್ಷನ್ ಮಾಡಿಸುವ ಮೂಲಕ ನಮ್ಮ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಲ್ಪಿಸೋಕ್ಕೆ ಇದೊಂದು ದೊಡ್ಡ ಏನಂತೀರ ವರವ ವರದಾನ ಆಗುತ್ತೆ ಅಂತ ಹೇಳಿದರೆ ತಪ್ಪಾಗಲಾರ್ದು. ಆಧಾರ್ ಯೋಜನೆಗೆ ಏನು ಲಿಮಿಟ್ ಇದೆ, ತಾಲೂಕಿಗೆ ಒಂದು ಅಥವಾ ಎರಡು, ಅದನ್ನು ತೆಗೆದುಹಾಕಿ ಪ್ರತಿ ತಾಲೂಕಿಗೆ ಹತ್ತು ಅರ್ಜಿಗಳನ್ನು ಸ್ವೀಕಾರ ಮಾಡಿ ಹತ್ತು ಮಂದಿಗೆ ಒಂದೊಂದು ಲಕ್ಷ ರೂಪಾಯಿ ಅಂದರೆ ಈ ವರ್ಷ ಒಂದು ಹತ್ತು ಜನ, ಮುಂದಿನ ವರ್ಷ ಒಂದು ಹತ್ತು ಜನ, ಹಾಗೆ ಪ್ರತಿ ಐದು ವರ್ಷದಲ್ಲಿ ಏನು ಶಾಸಕರ ಒಂದು ಅವಧಿ ಇರ್ತದೆ ಅದರಲ್ಲಿ ಒಂದು ಇಪ್ಪತ್ತೈದು ಮಂದಿಗೆ ನೀವು ಸಾರಿ ಒಂದು ಐವತ್ತು ಮಂದಿಗೆ ನೀವು ಕೆಲಸವನ್ನು ಕೊಟ್ಟಂಗೆ ಆಗ್ತದೆ. ಅದೇ ರೀತಿ ಯಂತ್ರಚಾಲಿತ ವಾಹನ ಪ್ರತಿ ತಾಲೂಕಿಗೆ ಕೇವಲ ಐದು ಆರು ಈ ಈ ರೀತಿ ಬರ್ತಾ ಇದ್ದಾವೆ. ಆದರೆ ಎಲಿಜಿಬಿಲಿಟಿ ಇರ್ತಕ್ಕಂಥ ಅಂಗವಿಕಲರು ತುಂಬ ಜನ ಇದ್ದಾರೆ. ನೀವು ಯಂತ್ರಚಾಲಿತ ವಾಹನವನ್ನು ಈಗಾಗಲೇ ತಾವು ಸೋಷಿಯಲ್ ಮೀಡ್ಯಾದಲ್ಲಿ ಮತ್ತು ನಮ್ಮ ಏನು ವಾರ್ತೆಗಳಲ್ಲಿ ಎಲ್ಲ ನೋಡ್ತಾ ಇದ್ದೀರಾ, ಟಿ ವಿಗಳಲ್ಲೆಲ್ಲ. ಯಾರು ಯಂತ್ರಚಾಲಿತ ವಾಹನವನ್ನು ಪಡ್ಕೊಂಡಿದ್ದಾರೆ ಪಾಪ ಎಲ್ಲರೂ ಕೂಡ ಸ್ವಯಂ ಉದ್ಯೋಗವನ್ನು ಮಾಡಿಕೊಂಡು ಜೀವನನ ಸಾಗಿಸ್ತಾ ಇದ್ದಾರೆ. ಎಲ್ಲೋ ಅಲ್ಪ ಸ್ವಲ್ಪ ಜನ ಅದನ್ನು ಮನೆ ಹತ್ರ ನಿಲ್ಲಿಸಿದ್ದಾರೆ. ಅದನ್ನು ಹೊರತುಪಡಿಸಿ ಸುಮಾರು ಎಂಬತ್ತು ಪರ್ಸೆಂಟು ನಮ್ಮ ವಿಶೇಷ ಚೇತನರು ಯಂತ್ರಚಾಲಿತ ವಾಹನವನ್ನು ತೆಗೆದುಕೊಂಡು ಅವರ ಒಂದು ಏನು ಕುಲಕಸಬಾಗಿರ್ತದೆ ಅಥವಾ ದಿನನಿತ್ಯ ದಿನನಿತ್ಯದ ವ್ಯವಹಾರಗಳಿರ್ತವೆ, ಅದನ್ನು ಮಾಡ್ತಾಯಿದ್ದಾರೆ. ಹಾಗಾಗಿ ರಾಜ್ಯ ಸರ್ಕಾರ ಇದ್ರ ಕಡೆಯೂ ಕೂಡ ಗಮನ ಕೊಡಬೇಕು. ಪ್ರತಿ ತಾಲೂಕಿಗೆ ಪ್ರತಿ ವರ್ಷ ಕನಿಷ್ಠ ಇಪ್ಪತ್ತೈದು ಯಂತ್ರಚಾಲಿತ ವಾಹನಗಳನ್ನು ಬಿಡುಗಡೆ ಮಾಡಬೇಕು ಮತ್ತು ಹತ್ತು ಮಂದಿಗೆ ಏನು ಆಧಾರ್ ಯೋಜನೆ ಇದೆ ಅದನ್ನು ಬಿಡುಗಡೆ ಮಾಡಿದರೆ ಖಂಡಿತ ಜನ ಅರ್ಜಿನ ಹಾಕ್ತಾರೆ. ಮತ್ತು ಇನ್ನೊಂದು ಈ ಸಂದರ್ಭದಲ್ಲಿ ಇವತ್ತು ನಾನು ವಿಡಿಯೋ ಮಾಡ್ತಕ್ಕಂಥ ಒಂದು ಪ್ರಮುಖವಾಗಿರ್ತಕ್ಕಂಥ ಒಂದು ವಿಚಾರ ಏನಪ್ಪ ಅಂದರೆ, ಯಾವುದೇ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕಬೇಕಾದ್ರೆ ಇದರಲ್ಲಿ ತಪ್ಪಿದರೆ ದಯವಿಟ್ಟು ತಾವು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿದ್ದು ಹಾಕ್ಬೋದು. ನಾನೇ ಫೈನಲ್ ಆಗಿ ಹೇಳ್ತಾ ಇದ್ದೀನಿ ಅಂತ ಅಲ್ಲ, ಇದೊಂದು ಸಲಹೆ. ಏನಪ್ಪ ಅಂದರೆ, ಯಾವುದೇ ಒಂದು ಯೋಜನೆ, ಉದಾಹರಣೆಗೆ ಯಂತ್ರಚಾಲಿತ ವಾಹನ ಆಗಿರ್ಬೋದು, ಆಧಾರ್ ಯೋಜನೆ ಆಗಿರ್ಬೋದು, ಮತ್ತಿತರ ಯಾವುದೇ ಒಂದು ಸ್ಕೀಮಿಗೆ ಏನು ಅರ್ಜಿ ನಾವು ಕರಿತೀವಿ, ಅರ್ಜಿ ಕರಿಬೇಕಾದ್ರೆ ಅವರ ಒಂದು ಫಾರಮನ್ನು ಫಿಲ್ ಮಾಡಬೇಕಾದ್ರೆ ಅವರ ಪೂರ್ಣ ಮಾಹಿತಿಯನ್ನು ಆನ್ಲೈನ್ ಮೂಲಕ ಅಥವಾ ಆಫ್ಲೈನ್ ಮೂಲಕ ತೆಗೆದುಕೊಳ್ಳಿ. ಆದರೆ ಅತ್ಯಲ್ಪ ಸಮಯವನ್ನು ನೀಡಿರ್ತಾರೆ ಅರ್ಜಿ ಸಲ್ಲಿಸೋಕ್ಕೆ. ಆ ಒಂದು ಸಂದರ್ಭದಲ್ಲಿ ಬೇರೆ ಬೇರೆ ದಾಖಲಾತಿಗಳನ್ನು ಸಲ್ಲಿಸೋಕ್ಕೆ ನಮ್ಮ ವಿಶೇಷ ಚೇತನರಿಗೆ ಆಗೋದಿಲ್ಲ. ಅದರಲ್ಲೂ ಕೂಡ ಅವರು ಗ್ರಾಮವನ್ನು ಅಥವಾ ನಾಡ ಕಚೇರಿಗಳಿಗೆ ಹೋಗಿ ಕ್ಯೂನಲ್ಲಿ ನಿಂತ್ಕೊಂಡು ಅವರು ನಿವಾಸಿ ದೃಢೀಕರಣ ಪತ್ರ ತೊಗೊಳೋದಾಗಲಿ, ಆಧಾರ್ ಕಾರ್ಡ್ ತಗೊ ಸಾರಿ ಆದಾಯ ಪ್ರಮಾಣ ಪತ್ರ ತೊಗೊಳೋದಾಗಲಿ, ಅಥವಾ ಎನ್ ಒ ಸಿ ಪಡೆಯೋದಾಗಲಿ, ಬೇರೆ ಬೇರೆ ಏನು ದಾಖಲಾತಿಗಳಿದ್ದಾವೆ ಅದನ್ನು ಹೊಂಚ್ಕೊಂಡು ಅವರು ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ. ಕೆಲವೊಮ್ಮೆ ಈಗ ನೋಡಿ, ಆ ಎಲ್ ಎಲ್ ಆರು ಮತ್ತು ಡಿ ಎಲ್ ಈಗ ಕಡ್ಡಾಯ ಮಾಡಿದ್ದಾರೆ. ಹಾಗಾಗಿ ಎಲ್ಲ ಸೌಲಭ್ಯಗಳನ್ನು, ಎಲ್ಲ ಒಂದು ದಾಖಲಾತಿಗಳನ್ನು ಹೊಂಚ್ಕೋಬೇಕಂದ್ರೆ ತುಂಬ ಸಮಸ್ಯೆ ಆಗ್ತದೆ. ನನ್ನ ಒಂದು ಸಲಹೆ ಏನಪ್ಪ ಅಂದರೆ, ತಾವು ದಯವಿಟ್ಟು ಫಸ್ಟ್ ಅರ್ಜಿಯನ್ನು ಕರೀರಿ, ಅದರಲ್ಲಿ ಸಂದರ್ಶನನ ಮಾಡಿಸಿ, ಅದರಲ್ಲಿ ಯಾರು ಸೆಲೆಕ್ಟ್ ಆಗ್ತಾರೆ ಅವರಿಗೆ ಪೂರ್ಣ ಪ್ರಮಾಣದ ದಾಖಲಾತಿಗಳನ್ನು ಒಮ್ಮೆ ತಂದು ಕೊಡೋಕ್ಕೆ ಹೇಳಿ. ಈಗ ಆಧಾರ್ ಯೋಜನೆಯೇ ತೊಗೊಳ್ಳಿ, ಆಧಾರ್ ಯೋಜನೆ ತಾಲೂಕಿಗೆ ಒಂದು ಅಥವಾ ಎರಡು ತಾವು ಕೊಡ್ತಾ ಇದ್ದೀರಾ. ಆ ಆಧಾರ್ ಯೋಜನೆಗೆ ಅರ್ಜಿ ಸಲ್ಲಿಸ್ಬೇಕಾದ್ರೆ ಸುಮಾರು ದಾಖಲೆಗಳನ್ನು ಅದರಲ್ಲಿ ಕೇಳ್ತಾರೆ. ಅದನ್ನೆಲ್ಲ ಹೊಂಚ್ಕೊಂಡು ಆತ ಅರ್ಜಿಯನ್ನು ಹಾಕಿರ್ತಾನೆ, ಆದರೆ ಸೆಲೆಕ್ಷನ್ ಆಗೋದು ಯಾರಿಗೋ ಬೇರೆಯವ್ರಿಗಾಗುತ್ತೆ. ಇವರೆಲ್ಲ ಇಷ್ಟೊಂದು ಕಷ್ಟಪಟ್ಟು ಪಾಪ ಆಸೆನ ಇಟ್ಕೊಂಡಿರ್ತಾರೆ, ಇಲ್ಲ ಒಂದು ಲಕ್ಷ ರೂಪಾಯಿ ನನಗೆ ಅಮೌಂಟ್ ಬರ್ತದೆ, ನಾನು ಯಾವ್ದಾರೋ ಒಂದು ವ್ಯವಹಾರ ಮಾಡ್ಬೋದು, ನನ್ನ ಜೀವನ ಸಾಗಿಸ್ಬೋದು ಅಂತ ತುಂಬ ಆಸೆ ಇಟ್ಕೊಂಡಿರ್ತಾನೆ. ಆದರೆ ಅಲ್ಲಿ ದಾಖಲಾತಿ ಕೊಟ್ಟಿರೋದೇ ಯಾರಿಗೋ, ಸ್ಯಾಂಕ್ಷನ್ ಆಗೋದೇ ಯಾರಿಗೋ, ಈ ರೀತಿ ಆಗುತ್ತೆ. ಹಾಗಾಗಿ ನನ್ನ ಒಂದು ಅಭಿಪ್ರಾಯ ಏನಪ್ಪ ಅಂದರೆ, ಮೊದಲು ಅರ್ಜಿನ ಕರೆದು ತಾವು ಏನು ಅಂದರೆ ಅಲ್ಲಿ ಅರ್ಜಿ ಹಾಕೋರು ಯಾರು, U D I D card ಇರೋರು ಮತ್ತು ಎಲಿಜಿಬಲ್ ಇರೋರು ಅರ್ಜಿ ಹಾಕೋದು. ಬೇರೆ ದಾಖಲಾತಿ ಎನ್ ಒ ಸಿ ಆಗಲಿ, ಬ್ಯಾಂಕ್ ಎನ್ ಒ ಸಿ ಆಗಲಿ, ಇತರೆ ದಾಖಲಾತಿಗಳು ತಾವೇನು ಕೇಳ್ತೀರಾ ಅದನ್ನು ಆಮೇಲೆ ನಂತರ ಸೆಲೆಕ್ಷನ್ ಆದಮೇಲೆ ಅವರಿಗೆ ಇಂತಿಷ್ಟು ಸಮಯವನ್ನು ಕೊಟ್ಟು ಇಂತಿಷ್ಟು ಸಮಯದಲ್ಲಿ ನೀವು ಅದನ್ನು ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಹೇಳಿದರೆ ಜನಗಳ ಶ್ರಮ ಶ ಸಮಯನೂ ಉಳಿತದೆ, ಹಣನೂ ಉಳಿತದೆ, ಶ್ರಮನೂ ಉಳಿತಾಯ ಆಗ್ತದೆ. ಇದು ಒಂದು ನನ್ನ ಸಲಹೆಯಾಗಿದೆ. ಮತ್ತು ಬೇರೆ ವಿವಿಧ ಬಗೆಯ ಸಾಧನ ಸಲಕರಣೆಗಳಿಗೂ ಕೂಡ ಅರ್ಜಿ ಕರೆದಿದ್ದಾರೆ. ಕಿವಿ ಮಿಷಿನ್ ಆಗಿರ್ಬೋದು, ಊರ್ಗೋಲಾಗಿರ್ಬೋದು, ಕ್ರಚಸ್ ಆಗಿರ್ಬೋದು, ಅಥವಾ ಕೃತಕ ಕೈ ಕಾಲು ಆಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಅರ್ಜಿಯನ್ನು ಕರೆದಿದ್ದಾರೆ. ದಯವಿಟ್ಟು ಎಲ್ಲರೂ ಕೂಡ ಅರ್ಜಿಯನ್ನು ಹಾಕಿ, ಇನ್ನೂ ಸಮಯ ಇದೆ, ಸಮಯನ ವಿಸ್ತರಣೆ ಮಾಡಿದ್ದಾರೆ. ಅದೇ ರೀತಿ ಬೇರೆ ಬೇರೆ ಜಿಲ್ಲೆಯಲ್ಲಿ ತುಂಬ ಲೋ ಇದೆ, ಸಾಕಷ್ಟು ಜಿಲ್ಲೆಯಲ್ಲಿ ಅರ್ಜಿಗಳು ಹಾಕಿಲ್ಲ. ನಮ್ಮ ಗ್ರಾಮೀಣ ನಗರ ವಿವಿಧೋದ್ದೇಶ ಸಂಸ್ಥೆ ಕಾರ್ಯಕರ್ತರು ಆಯಾ ಗ್ರಾಮ ಪಂಚಾಯತಿಗಳಲ್ಲಿ ಮತ್ತು ಜನನಿಬಿಡ ಪ್ರದೇಶಗಳಲ್ಲಿ ಅವರು ಕರಪತ್ರವನ್ನು ಹಾಕುವ ಮೂಲಕ, ಮೈಕಲ್ಲಿ ಅನೌನ್ಸ್ಮೆಂಟ್ ಮಾಡುವ ಮೂಲಕ ಅಥವಾ ಗ್ರಾಮ ಸಭೆಗಳಲ್ಲಿ ಏನು ಗ್ರಾಮ ಪಂಚಾಯತಿಗಳಲ್ಲಿ ಸಭೆ ನಡೀತವೆ ಅಲ್ಲಿ ವಿಶೇಷವಾಗಿ ಪ್ರಚಾರವನ್ನು ಈ ಒಂದು ಸ್ಕೀಮ್ಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ದಯವಿಟ್ಟು ಅವ್ರಿಗೂ ಮಾಹಿತಿ ಕೇಳಿ, ನಮ್ಮ ಚಾನಲ್ ಮೂಲಕನೂ ತಾವು ಮಾಹಿತಿ ಪಡ್ಕೋಬೋದು. ಯಾಕಂದರೆ ಇದು ವಿಶೇಷ ಚೇತನರ ಚಾನಲ್ ಆಗಿರೋದ್ರಿಂದ ತಾವು ಕಾಮೆಂಟ್ ಬಾಕ್ಸಲ್ಲಿ ನಿಮಗೆ ಯಾವುದೇ ಮಾಹಿತಿ ಬೇಕಾಗಿದ್ದರೂ ಕೂಡ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಅದಕ್ಕೆ ನಾವು ಉತ್ತರ ಕೊಡೋಕ್ಕೆ ಪ್ರಯತ್ನವನ್ನು ಮಾಡ್ತೀವಿ. ಅಷ್ಟಲ್ಲದೆ ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಜನ ವಿದ್ಯಾರ್ಥಿಗಳು ಈ ಬಾರಿಯೂ ಕೂಡ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಹಾಕ್ತಾಯಿಲ್ಲ. ನಮ್ಮ ಇಲಾಖೆಯಲ್ಲಿ ಭಾಳ ಚೆನ್ನಾಗಿ ಏನು ವಿದ್ಯಾರ್ಥಿ ವೇತನ ಕೊಡ್ತಾಯಿದ್ದೀವಿ, ಎರಡು ಸಾವಿರ ರೂಪಾಯಿ ಇದೆ ಒಂದರಿಂದ ಐದನೇ ತರಗತಿವರೆಗೆ. ಹಾಗಾಗಿ ಎಲ್ಲರೂ ಕೂಡ ನಮ್ಮ ವಿಶೇಷ ಚೇತನ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಲ್ಲಿ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಹಾಕಿ, ಪ್ರತಿಭಾ ಪುರಸ್ಕಾರಕ್ಕೆ ಅರ್ಜಿ ಹಾಕಿ. ಅದೇ ರೀತಿ ಶುಲ್ಕ ಮರುಪಾವತಿ ಅಂತ ಹೇಳ್ಬಿಟ್ಟು ಒಂದು ಯೋಜನೆ ಇದೆ, ಅದಕ್ಕೂ ಕೂಡ ತಾವು ಅರ್ಜಿ ಹಾಕ್ಕೊಂಡು ಈ ಸೌಲಭ್ಯಗಳನ್ನು ಪಡ್ಕೋಬೇಕು ಅಂತ ಹೇಳ್ಬಿಟ್ಟು ಕೋರ್ತಾ ಇದ್ದೀನಿ. ಅಷ್ಟಲ್ಲದೆ ಬಸ್ ಪಾಸ್ಗಳು ಇದೆ, ರೈಲ್ವೆ ಪಾಸ್ ಇದೆ, ಇನ್ನೂ ಹಲವಾರು ಯೋಜನೆಗಳಿಗೂ ಅಂದರೆ ಸಣ್ಣ ಮಕ್ಕಳಿಂದ ಹಿಡಿದು ವೃದ್ಧಾಪ್ಯದವರೆಗೂ ಅಂದರೆ ಸೀನಿಯರ್ ಸಿಟಿಸನ್ಗೂ ಕೂಡ ಸಾಕಷ್ಟು ಸ್ಕೀಮ್ಗಳು ಇದ್ದಾವೆ. ದಯವಿಟ್ಟು ಸೀನಿಯರ್ ಸಿಟಿಸನ್ನು ಕೂಡ ಅಲ್ಲಿ ನಾವು ವಯೋಶ್ರೀ ಯೋಜನೆ ಅಡಿಯಲ್ಲಿ ಅವರಿಗೆ ಕಾಲ್ಫಾರನ್ನು ಮಾಡ್ತಾ ಇರ್ತೀವಿ, ಅರ್ಜಿಗಳನ್ನು ಕರಿತಾ ಇರ್ತೀವಿ, ಕ್ಯಾಂಪ್ಗಳನ್ನು ಮಾಡ್ತಾ ಇರ್ತೀವಿ. ವಯೋಶ್ರೀ ಯೋಜನೆ ಅಡಿಯಲ್ಲಿ ನಮ್ಮ ಹಿರಿಯ ನಾಗರಿಕರು ಕೂಡ ತಮಗೆ ಬೇಕಾಗಿರ್ತಕ್ಕಂಥ ಅಗತ್ಯ ಸಾಧನ ಸಲಕರಣೆಗಳಿಗೆ ಅರ್ಜಿಯನ್ನು ಹಾಕುವ ಮೂಲಕ ಸೌಲಭ್ಯವನ್ನು ಪಡ್ಕೋಬೋದು ಅಂತ ಬಿಟ್ಟು ಹೇಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಅರ್ಜಿಗಳನ್ನು ಹಾಕುವ ಮೂಲಕ ಇಲಾಖೆಗೆ ಬರ್ತಕ್ಕಂಥ ಏನು ನಮ್ಮ ಬಜೆಟ್ ಇದೆ ಅದನ್ನು ಸಂಪೂರ್ಣವಾಗಿ ಯುಟಿಲೈಸ್ ಮಾಡ್ಕೋಬೇಕು, ಯುಟಿಲೈಸ್ ಮಾಡುವಂಥ ಒಂದು ವ್ಯವಸ್ಥೆ ಆಗಬೇಕು ಅಂತ ಹೇಳ್ಬಿಟ್ಟು ಕೋರ್ತಾ, ಲೈವನ್ನು ಬಂದು ಭಾಳ ದಿನ ಆಯಿತು ತಮಗೆಲ್ಲ ಮಾತಾಡಿಸಿ, ಆರೋಗ್ಯದ ಸ್ವಲ್ಪ ಸಮಸ್ಯೆ ಇರೋದ್ರಿಂದ ಲೈವ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ತಮ್ಮ ಪ್ರೋತ್ಸಾಹ ಹೀಗೆ ಮುಂದುವರಲಿ, ಹೀಗೆ ತಮ್ಮ ಸಹಕಾರ ಇರಲಿ. ಸಾಕಷ್ಟು ಜನ ಪ್ರತಿದಿನ ನಮ್ಮ ಚಾನಲನ್ನು ವಾಚ್ ಮಾಡ್ತೀರಾ, ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಚಿರಋಣಿಯಾಗಿರ್ತೇನೆ. ಸಾಕಷ್ಟು ಜನ ಲೈವ್ ಬಂದು ಕಾಮೆಂಟನ್ನು ಮಾಡಿದರೆ, ಯಾವುದಾದ್ರೂ ಪ್ರಶ್ನೆ ಇದ್ದರೆ ಕೇಳ್ಬೋದು. ಪುಷ್ಪಲತಾ ಅವರು ಹಾಯ್ ಅಂತ ಕಳಿಸಿದ್ದಾರೆ. ಅದೇ ರೀತಿ ಗವಿರಾಜು, ಸೈಯದ್ ಮುಜೀಬುಲ್ಲಾ, ಮಹಂತೇಶ್, ಮೊಹಮ್ಮದ್ ರಫೀಕ್ ಅವರು ಕಾಮೆಂಟ್ ಮಾಡಿದ್ದಾರೆ. ಸುನೀಲ್ ಅವರು, ಅರುಣ್ ಕುಮಾರ್ ಅವರು, ದೇವಿಪ್ರಿಯಾ, ಶೇಖ್ ಶೇಖರ್ ನಾಯಕ್ ಅವರು ಮಾಡಿದ್ದಾರೆ. ಆನಂದ್ ಅವರು ಕೂಡ ಟೈಪ್ ಮಾಡಿದ್ದಾರೆ. ಅದೇ ರೀತಿ ಮಂಜು, ಬಶೀರ್ ಅಹ್ಮದ್, ಪಾಪ ಅವ್ರು ಬೈದಿದ್ದಾರೆ. ಕೆಲವರಿಗೆ ನಮ್ಮ ಮಾತು ಹಿಡ್ಸೋದಿಲ್ಲ, ಬೈಯೋರು ಇರ್ತಾರೆ, ಬೈಯೋರು ಇರಬೇಕು, ಇದ್ದರೆ ತುಂಬ ಒಳ್ಳೆಯದು. ಈ ರೀತಿ ಕೆಟ್ಟ ಪದಗಳನ್ನು ಬಳಸೋದು ಬಿಡಬೇಕು ನೀವು, ಇಲ್ಲಾಂದರೆ ನಿಮಗೆ ಚಾನಲಿಂದ ರಿಮೂವ್ ಮಾಡ್ತೀವಿ. ನಿಮಗೇನಾದ್ರು ಸಮಸ್ಯೆ ಆಗಿದ್ದರೆ ಅದನ್ನು ಕೇಳ್ಬೋದು. ವಿಡಿಯೋಗೆ ಲೈಕ್ ಮಾಡಿ ಮತ್ತು ಅರ್ಜಿಗಳನ್ನು ಹಾಕೋಕ್ಕೆ ಇನ್ನೂ ಸಮಯಾವಕಾಶ ಭಾಳ ಇದೆ. ದಯವಿಟ್ಟು ಅರ್ಜಿಗಳನ್ನು ಹಾಕ್ಕೊಂಡು ಸೌಲಭ್ಯವನ್ನು ಪಡ್ಕೋಬೇಕಂತ ಬಿಟ್ಕೊಡ್ತಾ ಇವತ್ತಿನ ನೇರ ಪ್ರಸಾರದಲ್ಲಿ ಭಾಗವಹಿಸೋಕ್ಕೆ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು. Thank you so much.